ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಚೀನಾನ್ಯಾಗ ಮತ್ತೊಂದು ಹೊಸ ವೈರಸ್ ಕಂಡು ಬರತೈತಿ. ಈ ವೈರಸ್ಸು ಸೇಮ್ ಕೋವಿಡ್-19 ಥರ ಎಲ್ಲರಿಗೂ ಹರಡಾತೈತಿ ವೀಕ್ಷಕರೇ. ಚೀನಾದು ಹಾಸ್ಪಿಟಲ್ಗಳ ಎಲ್ಲ ಮತ್ತೆ ಫುಲ್ ಆಗತೈತೆ ಅಂತ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತ್ತವ ಮತ್ತು ಸೋಷಿಯಲ್ ಮೀಡಿಯಾನ್ಯಾಗ ಇಮೇಜ್ಗಳನ್ನು ವೈರಲ್ ಆಗತ್ತವ. ಅಣ್ಣಾನ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ಈ ವೈರಸ್ದಿಂದ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಪರಿಣಾಮ ಬೀಳ್ಬೋದಂತ ಫುಲ್ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಬರೀ ಮೊದಲ ಈ ವೈರಸದ ಹೆಸರು ಏನಂತ ತಿಳ್ಕೊಳ್ಳೋಣ. ನೋಡ್ಬೋದ, ಈ ವೈರಸದ ಹೆಸರು ಏನಂತಂದ್ರ HMPV virus ಅಂತ ಇದ್ರ ಹೆಸರು. ವೀಕ್ಷಕರೇ, ಇದು ಸೇಮ್ ಕೋವಿಡ್-19 ತರ ಸಾಂಕ್ರಾಮಿಕ ರೋಗವಾಗೈತಿ. ಇದು ಒಬ್ರಿಂದ ಒಬ್ರಿಗೆ ಹರಡ್ತೈತಿ. ವೀಕ್ಷಕರೇ, ಇದ್ರಾಗ ಸೀರಿಯಸ್ ಪಾಯಿಂಟ್ ಏನಂತಂದ್ರ ಇದ್ರದ ವ್ಯಾಕ್ಸಿನ್ ನಮ್ಮ ಜಗತ್ತಿನಾಗ ಇಲ್ಲ. ಅನಾನ ಇದೊಂದ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ವೀಕ್ಷಕರೇ, ಇದ ಎಲ್ಲಾ ಇಮೇಜ್ಗಳು ಬರತ್ತಾವ, ಫೋಟೋಗಳು ಬರತ್ತಾವ, ಬಟ್ ಇವ ಬರೇ ರಿಪೋರ್ಟ್ ಇದಾವ. ಇವು 100% ವೀಕ್ಷಕರೇ ವಿಡಿಯೋ ಆಗಲಿ ಮತ್ತು ಫೋಟೋಗಳು ಏನು ಬರತ್ತಾವಲ್ಲ, ಅದೇ ಚೀನಾನ್ಯಾಗ ಹಿಂಗೆ ಆಗತೈತೆ ಹಂಗೆ ಆಗತೈತೆ ಅಂತ, ಅವು 100%ನ ಜೆನ್ಯೂನ್ ಇದಾವ ಅಂತ ಹೇಳಕ್ ಬರಂಗಿಲ್ಲ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಚೀನಾದ ಗೌರ್ಮೆಂಟ್ ಆಗಲಿ ಅಥವಾ WHO ಆಗಲಿ ಅಥವಾ ನಮ್ಮ ದೇಶದ ಹೆಲ್ತ್ ಮಿನಿಸ್ಟರ್ ಆಗಲಿ ಬಂದು ಇದ್ರ ಬಗ್ಗೆ ಏನೂ ಇನ್ನೂ ತನಕ ಮಾತಾಡಿಲ್ಲ. ಅನಾನ ವೀಕ್ಷಕರೇ, ಇದ್ರ ಬಗ್ಗೆ ಹೆಚ್ಚು ಸೀರಿಯಸ್ ತಗೊಳ್ಳೋದಿಲ್ಲ ಅಂತ ನನಗನ್ನಿಸ್ತೈತಿ. ಯಾಕಂದ್ರೆ ಏನ್ರೆ ಸೀರಿಯಸ್ ಇದ್ರೆ WHO ಅದು ಬಂದ ಹೇಳೇ ಬಿಡ್ತೀರ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಈ ಕೋವಿಡ್-19 ಬಂದ್ ಹೋಗ್ಬಿಟ್ಟೈತಿ ಆಲ್ರೆಡಿ. ಅನಾನ ಮಂದಿಗ ಗುರ್ತಾಯ್ತಿ ಈಗ ಯಾವುದು ರೋಗ ಬಂದ್ರೆ ಯಾವ ಥರ ಇರ್ಬೇಕು, ಹೆಂಗೆ ನಾವು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು, ಮಾಸ್ಕ್ ಹಾಕೋಬೇಕಂತ. ಅನಾನ ಮೊದಲು ನಮಗೆ ಗುರ್ತಿಲ್ಲ ಐತ, ಅನಾನ ರೋಗ ಭಾಳ ಸ್ಪ್ರೆಡ್ ಆತ. ಬಟ್ ಈಗ ಎಲ್ಲರಿಗೂ ಗುರ್ತಿರೋದ್ರಿಂದ ರೋಗ ಅಷ್ಟು ಸ್ಪ್ರೆಡ್ ಆಗಂಗಿಲ್ಲ ಅಂತ ನನಗನ್ನಿಸ್ತೈತಿ. ಅನಾನ ವೀಕ್ಷಕರೇ, ಈ ರೋಗದಿಂದ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಸ್ಟಾಕ್ ಮಾರ್ಕೆಟ್ ನೋಡ್ರಿ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಪರಿಣಾಮ ಬೀಳ್ಬೋದು ಅಂತಂದ್ರೆ ಕೋವಿಡ್-19 ಥರನೇ ಏನ್ರೆ ಭಾಳ ಸ್ಪ್ರೆಡ್ ಆತ, ಎಲ್ಲ ಲಾಕ್ಡೌನ್ ಆತ, ಎಲ್ಲ ಆತ ಅಂತಂದ್ರೆ ಮಾರ್ಕೆಟ್ ಇಲ್ಲಿಂದ ಮತ್ತೆ ಹೆಂಗೆ ಕೋವಿಡ್-19ನಾಗ 30%ಕ್ಕಿಂತ ಹೆಚ್ಚು ಬಿದ್ದೈತ್ಲ ರೀ, ಅಷ್ಟು ಮತ್ತೆ ಬೀಳ್ಬೋದು. ಬಟ್ ವೀಕ್ಷಕರೇ, ನೀವು ನೋಡಿರ್ಬೋದು ಕೋವಿಡ್ನಾಗ ನಮ್ಮ ಮಾರ್ಕೆಟ್ 30% ಸುಮಾರು ಬಿತ್ತ, ಬಟ್ ರಿಕವರನ್ನು ಅಷ್ಟು ಬೇಗ ಆತ ಮತ್ತು ಆಲ್ ಟೈಮ್ ಹೈನು ಟಚ್ ಮಾಡಿತ. ಅನಾನ ವೀಕ್ಷಕರೇ, ಸೇಮ್ ಕೋವಿಡ್-19 ಥರನ ಹರಡಿತ್ತ ಎಲ್ಲ ಆತಂತಂದ್ರೂ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಬೀಳ್ತೈತಿ, 30ರಿಂದ 40% ಬೀಳ್ತೈತಿ. ಬಿದ್ರನು ವೀಕ್ಷಕರೇ, ಏನ್ರೆ ವ್ಯಾಕ್ಸಿನ್ ಕಂಡು ಹಿಡಿದ್ರೆ ಎಲ್ಲ ಏನ್ರೆ ಮಾಡಿರಂತಂದ್ರೆ ಮತ್ತೆ ಆಲ್ ಟೈಮ್ ಹೈ ಟಚ್ ಆಗಕ್ಕೆ ಭಾಳ ದಿನ ಏನು ಹತ್ತಂಗಿಲ್ಲ. ನಾನು ಅಂಜೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ನಮ್ಮ ಮಾರ್ಕೆಟ್ ಎಷ್ಟೋ ಸಲ ಕ್ರ್ಯಾಶ್ ಆಗೈತಿ. ಕ್ರ್ಯಾಶ್ ಆಗ್ತೈತಂತ ಮೊದಲೇ ಎಕ್ಸಿಟ್ ಆಗೋದು ಹುಚ್ಚರ ಆಟ. ಯಾಕಂದ್ರೆ ವೀಕ್ಷಕರೇ, ಈಗಿನ ಕಾಲನ್ಯಾಗ ಫೇಕ್ ನ್ಯೂಸನ್ನು ಭಾಳ ಬರತ್ತವ. ಫೇಕ್ ನ್ಯೂಸ್ ಚಕ್ಕರ್ನ ವೀಕ್ಷಕರೇ, ನಾನು ಎಷ್ಟೋ ಸ್ಟಾಕ್ಗಳನ್ನು ಮೊದಲ ಮಾರೇನಿ, ತೊಗೊಂಡೇನಿ. ಈಗ ಎಕ್ಸಾಂಪಲ್ ಅಡಾನಿದವ್ರನ್ನ ತೊಗೋಬೋದು. ಅಡಾನಿ ಅವ್ರದ ಮ್ಯಾಗ ಕೇಸ್ ಬಿದ್ದೈತಿ, ಇದು ಬಿದ್ದೈತಿ ಅಂದ್ರೆ ಒಮ್ಮೆಗೆ 4 ದಿನ ಬಿಟ್ಟು ನೋಡ್ರೆ ಅಡಾನಿ ಅವ್ರ ಮ್ಯಾಗ ಕೇಸ್ ಇಲ್ಲ ಅಂತಂದ್ರೆ ಅನಾನ ವೀಕ್ಷಕರೇ, ಹೆಚ್ಚು ನಂಬೋ ಅವಶ್ಯಕತೆ ಇಲ್ಲ. ಏನ್ರೆ ಈ ನ್ಯೂಸ್ ಖರೇನೆ ಇದ್ರೂ ಮಾರ್ಕೆಟ್ ಬೀಳ್ತೈತಿ, ಬಿದ್ರೂ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ನಿಮ್ದು SIP ಏನೈತೆ ಅದು ಕಂಟಿನ್ಯೂ ಮಾಡಿರಿ, ಅಥವಾ ನಿಮಗೆ ಚಲೋ ಚಲೋ ಸ್ಟಾಕ್ಗಳು ಅವಾಗ ಡಿಸ್ಕೌಂಟ್ನಾಗ ಸಿಗ್ತಾವ ಅಂಥವ್ರನ್ನ ಬಾಯ್ ಮಾಡಿರಿ. ಏನ್ರೆ ವ್ಯಾಕ್ಸಿನ್ ಸಿಕ್ಕಿತ್ತಂತಂದ್ರೆ ಮತ್ತೆ ಆಲ್ ಟೈಮ್ ಹೈಕ್ ಟಚ್ ಆಗಿ ಆಗ್ತೈತಿ. ತಿಳಿದ್ರಿ ವೀಕ್ಷಕರೇ? ಇಷ್ಟೇ ಇತ್ತ.
ಮೇನ್ ಏನಂತಂದ್ರೆ ನೀವು ನಿಮ್ಮ ಸ್ವಂತ ರಿಸರ್ಚ್ ಮಾಡಿರಿ. ಈಗ ನಾ ಈ ಥರ ಹೇಳೀನಿ, ನನ್ನ ವ್ಯೂವ್ಲಿ ಹೇಳಿದ್ನಿ. ನಿಮ್ಮದು ವ್ಯೂ ಏನರೆ ಬೇರೆ ಇದ್ರೆ ಅಥವಾ ನಿಮಗೆ ಯಾರೇ ಎಕ್ಸ್ಪರ್ಟ್ ಗುರ್ತಿದ್ರೆ ಅವ್ರ ಕೂಡ ಡಿಸ್ಕಸ್ ಮಾಡಿ ನೀವು ಸ್ವಂತ ಆ್ಯಕ್ಷನ್ ತಗೋರಿ. ಯಾಕಂದ್ರೆ ನಾ SEBI registered financial adviser ಇಲ್ಲ. ನನ್ನ ನ್ಯೂಸನ್ನು ಕೇಳಿ ನೀವೇನ್ರೆ ಹೂಡಿಕೆ ಮಾಡಿರಿ ಅಥವಾ ಎಕ್ಸಿಟನ್ನು ತೊಂದರೆ ಅಂದ್ರೆ ನಿಮಗೆ ದೊಡ್ಡ ನಷ್ಟ ಆಗೋ ಚಾನ್ಸಸ್ ಇರ್ತೈತಿ. ಇದು ನಿಮ್ದು ತಲೆಯಾಗಿರಲಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಹೇಳ್ರಿ. ಮತ್ತು ನೀವು ಸೇಫ್ ಆಗಿರಿ. ಈ ರೋಗ ಇರಲಿ ಬಿಡಲಿ, ನೀವು ನೀವು ಸೇಫ್ ಆಗಿರೋದನ್ನ ಬೆಸ್ಟ್. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ share market related content video ಮಾಡ್ತಿರ್ತೇನೆ. ಈ ವೈರಸ್ ಬಗ್ಗೆ ನಿಮಗೇನು ಅನಿಸ್ತೈತಿ, ಈ ನ್ಯೂಸ್ ಬಗ್ಗೆ ನಿಮಗೇನು ಅನಿಸ್ತೈತಿ ಅಂತಲೂ ಕಮೆಂಟ್ ಸೆಕ್ಷನ್ ಹೇಳ್ರಿ. ಧನ್ಯವಾದಗಳು.